ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಸಂಪ್ರೀತ್ ಸಂಹಿತಾ ಭಾವನಾತ್ಮಕ ಪ್ರೇಮಕಥೆ ಭಾಗ 28. ಅಪ್ಪ, ನಾನು ಹಿತಾನ ಕಾಯ ವಾಚ ಮನಸಾ ಮದುವೆಯಾಗಿದ್ದೀನಿ. ಅವಳೇ ನನ್ನ ಹೆಂಡ್ತಿ. ಯಾವುದೇ ಕಾರಣಕ್ಕೂ ನಾನು ಅವಳನ್ನು ಬಿಟ್ಟು ಇನ್ನೊಬ್ಬರನ್ನ ಮದುವೆ ಆಗೋಕೆ ಸಾಧ್ಯಾನೇ ಇಲ್ಲ. ನೀವು ಆತುರದ ನಿರ್ಧಾರಕ್ಕೆ ಬರಬೇಡಿ. ಪವನ್ ಲಹರಿನ ಮದುವೆ ಆಗೋ ಹಾಗಿದ್ರೆ ಆಗ್ಲಿ. ಅವರಿಬ್ಬರ ಮದುವೆ ಆಗಲಿ ಅನ್ನೋ ಕಾರಣಕ್ಕೆ ನಾನು ಆ ಹುಡುಗೀನ ಮದುವೆ. ಹಿತಾಗೆ ಈಗ ಪ್ರೀತ್ ಮೇಲೆ ಮುನಿ ಸೇರಿತ್ತು. ಮದುವೆ ಕಾರ್ಯಕ್ರಮಗಳೆಲ್ಲವೂ ಮುಗಿದಿತ್ತು. ಬಂದ ಹಿರಿಯರ ಆಶೀರ್ವಾದ ಪಡೆದಾಗಿತ್ತು. ಊಟವಾದ ಬಳಿಕ ಪ್ರೀತ್ ಒಂಟಿಯಾಗಿ ಸಿಕ್ಕಾಗ, ನೀವು ಸ್ವಾರ್ಥಿ ಆಗ್ಬಿಟ್ರಿ ಕಣ್ಣೀರಿಡುತ್ತಲೇ ಹೇಳಿದಳು ಹಿತಾ. ಪ್ರೀತ್ನ ನಿರ್ಧಾರದಿಂದ ಹಿತಾಗೆ ಅಸಮಾಧಾನವಾಗಿತ್ತು. ಆದ್ದರಿಂದಲೇ ಅವಳು ನೀವು ಸ್ವಾರ್ಥಿ ಎಂದು ಅವನಿಗೆ ನೇರವಾಗಿ ಮುಖಕ್ಕೆ ಹೊಡೆದಂತೆ ಹೇಳಿಬಿಟ್ಟಿದ್ದಳು. ಅವಳ ಮಾತು ಕೇಳಿ ಅವನು ತುಂಬಾ ನೊಂದುಕೊಂಡಿದ್ದ. ಹೌದು ಹಿತಾ, ನಿನ್ನಂತಹ ನಿಸ್ವಾರ್ಥಿಯನ್ನು ಪತ್ನಿಯಾಗಿ ಪಡೆಯಬೇಕಾದ್ರೆ ನಾನು ಸ್ವಾರ್ಥಿ ಆಗ್ಲೇಬೇಕಾಯಿತು. ನಾನ್ಯಾಕೆ ಈ ನಿರ್ಣಯ ಕೈಗೊಂಡೆ ಅಂತ ಗೊತ್ತಾದ್ಮೇಲೆ ನೀನು ನನ್ನನ್ನು ಕ್ಷಮಿಸ್ತೀಯಾ ಅಂತ ಅನ್ಕೊಂಡಿದ್ದೀನಿ. ಹಿತಾಗೆ ಧರ್ಮ ಸಂಕಟ. ಈಗ ಎಲ್ಲರ ದೃಷ್ಟಿಯಲ್ಲೂ ಅವಳೇ ಕೆಟ್ಟವಳಾಗಿ ಕಾಣುತ್ತಿದ್ದಳು. ಪ್ರೀತ್ನ ಮನೆಯವರೆಂದೂ ಅವಳನ್ನು ಸೊಸೆ ಎಂದು ಸ್ವೀಕರಿಸಲು ಸಾಧ್ಯವೇ ಇಲ್ಲ. ಇನ್ನವಳು ಅವರೆಲ್ಲರ ಅಸಮಾಧಾನವನ್ನು ಎದುರಿಸಬೇಕಾಗಿತ್ತು. ಹಿತಾ ಪ್ರೀತ್ನನ್ನು ಹೃದಯದಲ್ಲಿ ಇಟ್ಟುಕೊಂಡು ಪ್ರೀತಿಸುತ್ತಿದ್ದಳು. ಅವಳಿಗೆ ಅವನಲ್ಲಿ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸಲು ಸಾಧ್ಯವಾಗುತ್ತಿರಲಿಲ್ಲ. ಮೊದಲ ಬಾರಿ ಅವನ ಬರ್ತ್ ಡೇಗೆ ಗಿಫ್ಟ್ ಕೊಟ್ಟಿದ್ದಳು. ಅದವನು ತೆಗೆದುಕೊಂಡಾಗ ಅವಳಿಗೆ ತುಂಬಾ ಖುಷಿಯಾಗಿತ್ತು. ಪ್ರೀತ್ಗೆ ನೀತಾಳೊಂದಿಗೆ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆದಾಗ ಅವಳು ಅವನ ಜೀವನದಿಂದ ಹೊರ ಹೋಗಬೇಕೆಂಬ ಕಾರಣಕ್ಕಾಗಿ ಮಾತ್ರ ಆಕರ್ಷ್ನನ್ನು ಮದುವೆಯಾಗಲು ಹೊರಟಿದ್ದಳು. ಅವನು ನೀತಾಳ ಬಗ್ಗೆ ಅವನ ಅಭಿಪ್ರಾಯವನ್ನು ತಿಳಿಸಿದ ಬಳಿಕ ಅವಳ ಮನದಲ್ಲಿದ್ದ ಆಸೆ ಮತ್ತೆ ಚಿಗುರೊಡೆದಿತ್ತು. ಅವಳಿಗೂ ಅವನ ಹೊರತು ಬೇರೆ ಯಾರನ್ನೂ ಮದುವೆಯಾಗುವ ಇಚ್ಛೆ ಇರಲಿಲ್ಲ. ಇತ್ತೀಚೆಗೆ 3 ತಿಂಗಳಿಂದ ಅವನ ಹುಟ್ಟಿದ ದಿನಾಂಕದಂದು ಅವನಿಗೆ ರೆಡ್ ರೋಸ್ ಕಳುಹಿಸಿ ಕೊಡುತ್ತಿದ್ದಳು. ಅದು ಕಳುಹಿಸುವವರು ಯಾರೆಂದು ಅವನಿಗೆ ಗೊತ್ತಾಗುತ್ತದೋ ಬಿಡುತ್ತದೋ ಅವಳ ಮನಸ್ಸಿನ ಭಾವನೆಯನ್ನು ಆ ಮೂಲಕ ವ್ಯಕ್ತಪಡಿಸುತ್ತಿದ್ದಳು ಹಿತಾ. ಆದರೆ ಯಾವಾಗ ಲಹರಿಯ ಮದುವೆಯಾಗಬೇಕಾದರೆ ಪವನ್ ಕಡೆಯವರು ಕಂಡೀಷನ್ ಹಾಕುತ್ತಾರೋ ಅಂದವಳು ತನ್ನಿಂದ ಹೆಚ್ಚು ಕಷ್ಟ ಪರಿಸ್ಥಿತಿಯಲ್ಲಿ ಲಹರಿ ಇರುವುದರಿಂದ ಪ್ರೀತ್ ಪವನ್ ತಂಗಿಯನ್ನು ಮದುವೆಯಾಗುವುದೇ ಒಳಿತು ಎಂದು ಅಂದುಕೊಂಡಿದ್ದಳು. ಅವಳು ಪ್ರೀತ್ನ ಜೀವನದಿಂದ ಹೊರಗೆ ಹೋಗಬೇಕೆಂದೇ ನಿರ್ಧರಿಸಿಕೊಂಡಿದ್ದಳು. ಮಾತ್ರವಲ್ಲ, ಪ್ರೀತ್ ಕೇಳಿದಾಗ ಲಹರಿಯ ಬಾಳು ಹಸನಾಗಲಿ ಎಂದೇ ಉತ್ತರಿಸಿದ್ದಳು. ಎಂದರೆ ಪವನ್ನ ತಂಗಿಯನ್ನು ಅವನು ಮದುವೆಯಾಗಲಿ ಎಂದು ಅವಳ ಆಶಯವಾಗಿತ್ತು. ಅವನೆಲ್ಲಾದರೂ ಅವಳನ್ನು ಮದುವೆಯಾಗುತ್ತಿದ್ದೇನೆ ಎಂದರೆ ಅವಳು ಬೇಡ ಎಂದು ಹೇಳಬಹುದಾಗಿತ್ತು. ಆದರೆ ಈಗ ಮದುವೆಯಾಗಿದೆ. ಕೊನೆಯ ಕ್ಷಣದಲ್ಲಿ ಗೊತ್ತಾದ್ದರಿಂದ ಅವಳಿಗೆ ಏನೂ ಮಾಡುವಂತಿರಲಿಲ್ಲ. ಅವಳು ವಾಸ್ತವ ಪ್ರಪಂಚಕ್ಕೆ ಬರುವಾಗ ಅವಳ ಕುತ್ತಿಗೆಗೆ ತಾಳಿ ಕಟ್ಟಿಯಾಗಿತ್ತಲ್ಲ. ಪ್ರೀತ್ನ ಮನೆಯವರಾರೂ ಈ ಮದುವೆಯನ್ನು ಒಪ್ಪುವುದಿಲ್ಲ ಎಂದು ಅವಳಿಗೆ ಗೊತ್ತಿತ್ತು. ಅಲ್ಲದೆ ಲಹರಿಯ ಜೀವನ ಅತಂತ್ರ ಸ್ಥಿತಿಯಲ್ಲಿ ಇರುವಾಗ ಅವಳು ಸುಖವಾಗಿರಲು ಸಾಧ್ಯವೇ? ಖಂಡಿತ ಇಲ್ಲ. ಅವಳ ಮನಸ್ಸು ಅದಕ್ಕೆ ಒಪ್ಪುವುದಿಲ್ಲ. ಪ್ರೀತ್ ತಂಗಿಯ ಮೇಲೆ ತುಂಬಾ ಪ್ರೀತಿಯನ್ನು ಇಟ್ಟುಕೊಂಡಿದ್ದ ಎಂದು ಹಿತಾಗೆ ಗೊತ್ತಿತ್ತು. ಪ್ರೀತ್ ಹೀಗೇಕೆ ಮಾಡಿದ? ಅರ್ಥವಾಗುತ್ತಿಲ್ಲ ಅವಳಿಗೆ. ತನ್ನಿಂದಲೂ ತಪ್ಪಾಗಿದೆ. ತಾನು ಮದುವೆ ಎಂದು ಗೊತ್ತಾದ ತಕ್ಷಣ ಮದುವೆಯಾಗುತ್ತಿರುವ ಹುಡುಗ ಯಾರು ಎಂದು ಹೇಳಬೇಕಾಗಿತ್ತು, ಕೇಳಬೇಕಾಗಿತ್ತು. ಪ್ರೀತ್ ಹೇಳಹೊರಟಾಗ ಅವಳು ಅರ್ಧದಲ್ಲೇ ತಡೆದಿದ್ದಳಲ್ಲ. ತನ್ನಿಂದ ಇದನ್ನು ಸಹ ಸರಿಪಡಿಸಲು ಸಾಧ್ಯವೇ ಎಂದು ಯೋಚಿಸತೊಡಗಿದಳು ಹಿತಾ. ತಾನು ಜೀವಂತವಾಗಿ ಇರುವವರೆಗೂ ಪ್ರೀತ್ ಆ ಹುಡುಗಿಯನ್ನು ಮದುವೆಯಾಗಲು ಸಾಧ್ಯವಿಲ್ಲ. ಇಲ್ಲದಿದ್ದಲ್ಲಿ ತಾನವನಿಗೆ ಡೈವೋರ್ಸ್ ಕೊಡಬೇಕು. ಅದಕ್ಕೆ ಸಮಯ ತೆಗೆದುಕೊಳ್ಳುತ್ತದೆ. ಲಹರಿಯ ಈಗಿನ ಪರಿಸ್ಥಿತಿಯಲ್ಲಿ ಅದು ಸಾಧ್ಯವಿಲ್ಲವಲ್ಲ. ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಡೈವರ್ಸ್ ತೆಗೆದುಕೊಳ್ಳುವುದಿದ್ದರೆ ಬೇಗ ಡೈವರ್ಸ್ ಸಾಧ್ಯ. ಆದರೆ ಅದಕ್ಕೆ ಪ್ರೀತ್ ಒಪ್ಪಬೇಕಲ್ಲ. ಅದೂ ಸಾಧ್ಯವಾಗುತ್ತೋ ಇಲ್ಲವೋ? ತಾನವರಿಂದ ಶಾಶ್ವತವಾಗಿ ದೂರ ಇರಬೇಕಾದರೆ ತನ್ನ ಸಾವೇ ಇದಕ್ಕೆ ಪರಿಹಾರವೇ? ಯೋಚಿಸುತ್ತಿದ್ದಳು ಹಿತಾ. ಈ ಮದುವೆಯಿಂದಾಗಿ ಅವಳು ಸಂತೋಷ ಅನುಭವಿಸಲು ಸಾಧ್ಯವಿರಲಿಲ್ಲ. ಬದಲಾಗಿ ದುಃಖಿಸುತ್ತಿದ್ದಾಳೆ. ಅವಳ ನೋವು ಕಣ್ಣುಗಳಲ್ಲಿ ಮಡುಗಟ್ಟಿತ್ತು. ಅದನ್ನು ನೋಡಿಯೂ ನೋಡದಿದ್ದಂತೆ ಪ್ರೀತ್ ಮದುವೆ ಮುಗಿಸಿ ಮನೆಗೆ ಬರುವಾಗ ಅವಳ ಮನಸ್ಸಲ್ಲಿ ವಿಚಿತ್ರ ಭಾವನೆ ಇತ್ತು. ಹೋಗುವಾಗ ಇನ್ನು ಈ ಮನೆಗೆ ಬರಲು ಸಾಧ್ಯವಿಲ್ಲ ಎಂದು ಅಂದುಕೊಂಡು ದುಃಖಿಸಿಕೊಂಡು ಹೋಗಿದ್ದಳು. ಆದರೆ ಈಗ ಅದು ಅವಳದೇ ಮನೆಯಾಗಿತ್ತು. ಆದರೆ ನೋವು, ದುಃಖ ಅದು ಹಾಗೆಯೇ ಉಳಿದಿತ್ತು. ತನ್ನ ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿ ಬರೆದಿಲ್ಲವೇನೋ ಎಂದೆನಿಸಿತು ಹಿತಾಗೆ. ಪ್ರೀತ್ಗೆ ಅವನ ತಂದೆ ತಾಯಿ ಲಹರಿ ಪ್ರತ್ಯೇಕ ಪ್ರತ್ಯೇಕವಾಗಿ ಕರೆ ಮಾಡುತ್ತಲೇ ಇದ್ದರು. ಅವನಿಂದು ತನ್ನ ವಿವಾಹವಾದ ಬಗ್ಗೆ ಹೇಳಿದ್ದನೇನೋ. ಬಿರುಸಿನ ಮಾತುಕತೆ ನಡೆಯುತ್ತಲೇ ಇತ್ತು. ಮೂರು ಜನರೂ ಅವನ ನಿರ್ಣಯವನ್ನು ದೂಷಿಸುವವರೇ. ಅದು ಹಿತಾಗೆ ಕೇಳಿಸುತ್ತಿತ್ತು. ಅವಳು ಹೇಳಿದಂತೆ ಅವರು ಕೂಡ ಅವನನ್ನು ಸ್ವಾರ್ಥಿ ಎಂದು ಬೈಯುತ್ತಿದ್ದರು. ಲಹರಿಯಂತೂ ತನ್ನ ಸರ್ವಸ್ವವನ್ನು ಕಳೆದುಕೊಂಡಂತೆ ದುಃಖಿಸುತ್ತಿದ್ದಳು. ಅವಳ ನೋವು ಹತಾಶೆ ನೋಡುವಂತಿರಲಿಲ್ಲ. ಈಗ ಅವಳ ಸಿಟ್ಟು ಹಿತಾ ಮೇಲೆ ತಿರುಗಿತ್ತು. ಆ ಮಾಯಾಂಗಿನೇ ಏನಾದರೂ ನಿಂಗೆ ಮಂಕು ಬೂದಿ ಎರಚಿದ್ದಾಳಾ? ಅದಕ್ಕೆ ನೀನು ಅವಳನ್ನು ಮದುವೆಯಾಗಿರುವುದಾ ಎಂದು ಹೇಳಿದ್ದು ಅವನ ಪಕ್ಕದಲ್ಲಿ ಕೂತಿದ್ದ ಹಿತಾಗೆ ಕೇಳಿಸಿತ್ತು. ಅವನು ಮಾನಸಿಕವಾಗಿ ತುಂಬಾ ಕುಗ್ಗಿಹೋಗಿದ್ದ. ಈಗ ಹಿತಾಳೇ ಅವನನ್ನು ಸಾಂತ್ವನಿಸಬೇಕಾಗಿತ್ತು. ಅಂತಹ ಸ್ಥಿತಿಯಲ್ಲಿದ್ದ ಪ್ರೀತ್.
ಆದರೆ ಅವಳು ಕೂಡ ಅವನನ್ನು ಸ್ವಾರ್ಥಿ ಎಂದು ದೂಷಿಸಿದ್ದಳು. ಅವನು ಬಹಳಷ್ಟು ಯೋಚಿಸಿ ಅಳೆದು ಸುರಿದು ಕೊನೆಗೂ ಈ ನಿರ್ಧಾರಕ್ಕೆ ಬಂದಿದ್ದ. ಅವನೀ ನಿರ್ಧಾರಕ್ಕೆ ಬರಲು ಕಾರಣವೇನೆಂದು ಯಾರೂ ಕೇಳುತ್ತಿರಲಿಲ್ಲ. ಬದಲಾಗಿ ನಿರ್ಧಾರ ತಪ್ಪಿದೆಯೆಂದೇ ಎಲ್ಲರೂ ಹೇಳುತ್ತಿದ್ದರು. ಅಷ್ಟರಲ್ಲಿ ಲತಾ ಅವರ ಪ್ರೀತ್ಗೆ ಬಂದಿತ್ತು. ಪ್ರೀತ್, ನಾನು ಮೊನ್ನೆನೇ ನಿನ್ನ ಹತ್ರ ಹೇಳಿದ್ದೆ ಅಲ್ವಾ, ಮತ್ಯಾಕೆ ನೀನಿಂತಹ ನಿರ್ಧಾರ ತೆಗೆದುಕೊಂಡೆ? ಅದು ನಮಗೆ ಒಂದು ಮಾತು ಹೇಳದೆ ನೀನು ಮದುವೆ ಆಗೇ ಬಿಡೋದಾ? ನಿಂಗೆ ಮದುವೆಯಾಗುವಾಗ ನಮ್ದು ಯಾರ್ದೂ ನೆನ್ಪೇ ಬಂದಿಲ್ವಾ ನಿಂಗೆ? ನಮಗಿಂತ ಅವಳೇ ಹೆಚ್ಚಾಗಿ ಹೋದ್ಲಾ? ಮತ್ಯಾಕೆ ಇಷ್ಟು ದಿನ ನಿಂಗೂ ಅವಳಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಾ ಬಂದಿದ್ದು? ಸದ್ಯಕ್ಕೆ ಮದುವೆ ಬೇಡ ಅಂದವನು ಇಷ್ಟು ಆತುರವಾಗಿ ಮದುವೆಯಾಗುವ ಅವಶ್ಯಕತೆ ಏನಿತ್ತು? ಇನ್ನು ಲಹರಿ ಮತ್ತೆ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿಕೊಂಡರೆ ಏನು ಮಾಡುವುದು? ನಿನ್ನ ಒಡಹುಟ್ಟಿದವಳ ಬಗ್ಗೆ ನಿನಗೆ ಪ್ರೀತಿ ಬೇಡ ಒಂದಿಷ್ಟು ಕನಿಕರ ಆದರೂ ಇಲ್ಲವಾಗಿ ಹೋಯಿತಲ್ಲ. ಎಲ್ಲಾ ನಿನ್ ಮನೇಲಿರುವ ಹುಡುಗಿಯಿಂದಾನೇ ಆಗಿರೋದು. ಅವಳು ಇಲ್ಲ ಅಂದಿದ್ದರೆ. ಅಳತೊಡಗಿದರು ಲತಾ. ತಾಯಿಯ ಅಳು ಕಂಡು ಅವನಿಗೆ ಏನು ಹೇಳಬೇಕೋ ತೋಚದಾಯಿತು. ಲತಾ ಅವರ ಕೊನೆಯ ಮಾತುಗಳು ಸ್ಪಷ್ಟವಾಗಿ ಹಿತಾ ಕಿವಿಗೆ ಬಿದ್ದಿತ್ತು. ಪ್ರೀತ್ ತಕ್ಷಣವೇ ಹಿತಾ ಮುಖ ನೋಡಿದ. ಅವಳಿಗೆ ಏನಾದರೂ ಕೇಳಿಸಿದೆಯಾ? ಹಿತಾ ತಾನು ಈ ಲೋಕದಲ್ಲೇ ಇಲ್ಲದವಳಂತೆ ಕುಳಿತಿದ್ದಳು. ಈ ಮದುವೆಯಿಂದ ಮದುವೆ ಆದವರಿಗೂ ಸುಖವಿಲ್ಲ, ಮನೆಯವರಿಗೂ ಸುಖವಿಲ್ಲ. ಈ ಮದುವೆಯ ಅವಶ್ಯಕತೆ ಇತ್ತಾ? ಯೋಚಿಸುತ್ತಿದ್ದಳು ಹಿತಾ. ಈ ಮದುವೆಯಿಂದ ಖುಷಿ ಪಟ್ಟವರು ಒಬ್ಬರೇ ಒಬ್ಬರು ಅಂದರೆ ಹಿತಾಳ ತಾಯಿ. ಅವರನ್ನು ಪ್ರೀತ್ ತನ್ನ ಗೆಳೆಯನನ್ನು ಕಳಿಸಿ ಅಲ್ಲಿಗೆ ಬರಮಾಡಿಸಿಕೊಂಡಿದ್ದ. ಕಾಕತಾಳೀಯವೋ ಎಂಬಂತೆ ಅವಳ ತಂದೆ ಎರಡು ದಿನದಿಂದ ಊರಲ್ಲಿ ಇರಲಿಲ್ಲ. ಅಂದು ರಾತ್ರಿಗೆ ಅಡುಗೆ ಮಾಡುವ ಮನಸ್ಸಿರಲಿಲ್ಲ. ಆದರೂ ಅನ್ನ ಮಾಡಿದ್ದಳು. ಸಂಜೀವ್ ಅವರು, ಈ ಮದುವೆಗೆ ಯಾವುದೇ ಬೆಲೆ ಇಲ್ಲ. ಹೆಚ್ಚು ಜನರಾರಿಗೂ ಗೊತ್ತಿಲ್ಲವಲ್ಲ. ನಾನು ಪವನ್ ಕಡೆಯವರಿಗೆ ಮಾತು ಕೊಟ್ಟಿದ್ದೇನೆ. ಆ ಹುಡುಗಿಯನ್ನು ಮದುವೆಯಾಗು ಎಂದು ಒತ್ತಾಯಿಸತೊಡಗಿದ್ದರು. ಅಪ್ಪಾ, ನಾನು ಹಿತಾನ ಕಾಯ ವಾಚ ಮನಸಾ ಮದುವೆಯಾಗಿದ್ದೀನಿ. ಅವಳೇ ನನ್ನ ಹೆಂಡ್ತಿ. ಯಾವುದೇ ಕಾರಣಕ್ಕೂ ನಾನು ಅವಳನ್ನು ಬಿಟ್ಟು ಇನ್ನೊಬ್ಬರನ್ನ ಮದುವೆ ಆಗೋಕೆ ಸಾಧ್ಯಾನೇ ಇಲ್ಲ. ನೀವು ಆತುರದ ನಿರ್ಧಾರಕ್ಕೆ ಬರಬೇಡಿ. ಪವನ್ ಲಹರಿನ ಮದುವೆಯಾಗೋ ಹಾಗಿದ್ರೆ ಆಗ್ಲಿ, ಅವರಿಬ್ಬರ ಮದುವೆ ಆಗಲಿ ಅನ್ನೋ ಕಾರಣಕ್ಕೆ ನಾನು ಆ ಹುಡುಗೀನ ಮದುವೆ ಆಗೋಕೆ ಸಾಧ್ಯಾನೇ ಇಲ್ಲ. ಇದು ಒಂದು ರೀತಿ ಬ್ಲ್ಯಾಕ್ ಮೇಲ್ ಅಂತ ಅನಿಸೋದೇ ಇಲ್ವಾ ಅಪ್ಪ ನಿಮ್ಗೆ? ನನ್ನ ಮದುವೆ ಆಗಿದೆ. ಇವತ್ತಿನಿಂದ ಹಿತಾ ನನ್ನ ಧರ್ಮಪತ್ನಿ. ನಾವು ಇಲ್ಲಿ ದೇವಸ್ಥಾನದಲ್ಲಿ ಶಾಸ್ತ್ರೋಕ್ತವಾಗಿ ಮದುವೆ ಆಗಿದ್ದೀವಿ. ನಾನು ಅಗ್ನಿಸಾಕ್ಷಿಯಾಗಿ ಅವಳ ಕೈ ಹಿಡಿದಿರೋದು. ಮತ್ತೆ ಇದಕ್ಕಿಂತ ಹಿತಾ ಯಾವುದೇ ಕಾರಣಕ್ಕೂ ಕಾರಣ ಆಗಿರಲಿಲ್ಲ. ಇದು ನನ್ನ ನಿರ್ಧಾರ ಆಗಿತ್ತು. ಪಾಪ, ಅವಳಿಗೆ ಇವತ್ತು ಬೆಳಿಗ್ಗೆ ತನಕ ಅವಳ ಮದುವೆ ಇವತ್ತು ಅಂತಾನೇ ಗೊತ್ತಿರಲಿಲ್ಲ.
ನಾನು ತಾಳಿ ಕಟ್ಟಿದಾಗ್ಲೇ ನಾನೇ ಅವಳನ್ನು ಮದುವೆಯಾಗಿದ್ದೀನಿ ಅಂತ ಅವಳಿಗೆ ಗೊತ್ತಾಗಿದ್ದು. ಅವಳಿನ್ನೂ ಆ ಶಾಕ್ನಿಂದ ಚೇತರಿಸಿಕೊಂಡೇ ಇಲ್ಲ. ನಾನು ಆ ಮದುವೆ ಬೇಡ ಅಂತ ಹೇಳುವುದಕ್ಕೆ ಬಲವಾದ ಕಾರಣಗಳಿವೆ. ಅದನ್ನು ಮುಖತಃ ಭೇಟಿಯಾದಾಗ ಹೇಳ್ತೀನಿ. ನಂಗೆ ಲಹರಿಯ ಬಗ್ಗೆ ಕಾಳಜಿ ಇದೆ. ತಂಗಿ ಅನ್ನೋ ಪ್ರೀತಿ ಇದೆ. ಅವಳ ಜೀವನವನ್ನು ಸರಿಪಡಿಸುವ ಜವಾಬ್ದಾರಿ ನನ್ನದು. ನಾನು ಎಲ್ಲ ಯೋಚನೆ ಮಾಡೀನೇ ಈ ನಿರ್ಧಾರಕ್ಕೆ ಬಂದಿದ್ದು. ಎರಡು ಮೂರು ದಿನಗಳಿಂದ ಓಡಾಟ, ಕೆಲಸ, ಟೆನ್ಷನ್ ಇದರಿಂದಾಗಿ ಜರ್ಜರಿತನಾಗಿಬಿಟ್ಟಿದ್ದ ಪ್ರೀತ್. ಇಂದು ಮದುವೆಯಾಗಿದ್ದರೂ ಹೊಸ ಮದುಮಕ್ಕಳಲ್ಲಿ ಇರಬೇಕಾದ ಸಂತೋಷ, ನಲಿವು ಅವರಿಬ್ಬರ ಮುಖದಲ್ಲೂ ಇರಲಿಲ್ಲ. ಅವನು ಸೆಲ್ ಫೋನ್ ಕರೆ ಸ್ಥಗಿತಗೊಳಿಸಿದ ಬಳಿಕ ಹಿತಾಳನ್ನು ಕರೆದ. ಹಿತಾ, ಇವತ್ತಿನಿಂದ ನಾವಿಬ್ಬರು ಪತಿಪತ್ನಿಯರು. ನಂಗೆ ಗೊತ್ತು ನಿಂಗಿವತ್ತು ನನ್ಮೇಲೆ ತುಂಬಾ ಅಸಮಾಧಾನವಾಗಿದೆ, ಸಿಟ್ಟು ಬಂದಿದೆ ಅಂತ. ನೀನು ನನ್ನ ಪ್ರೀತಿಸ್ತೀಯಾ ಅಂತ ಗೊತ್ತಾದ್ಮೇಲೆ, ಬಲವಾದ ಸಾಕ್ಷಿ ಸಿಕ್ಕಿದ್ಮೇಲೆ ನಾನು ನಿನ್ನ ಮದುವೆಯಾಗ್ಬೇಕು ಅಂತ ತೀರ್ಮಾನ ಮಾಡಿರೋದು. ನಂಗೆ ತಿಂಗಳು ತಿಂಗಳು ರೆಡ್ ರೋಸ್ ಕಳುಹಿಸುತ್ತಿರೋದು ನೀನೇ ಅಂತ ಗೊತ್ತಾಗಿದೆ. ಇದೆಲ್ಲವನ್ನು ಸರಿಪಡಿಸಬೇಕಾದರೆ ಸ್ವಲ್ಪ ಸಮಯ ಬೇಕು. ಕಾಲವೇ ಅದಕ್ಕೆ ಉತ್ತರಿಸ್ಬೇಕು. ಅಷ್ಟು ಸಮಯ ತಾಳ್ಮೆಯಿಂದ ಕಾಯ್ಬೇಕಷ್ಟೆ. ಮತ್ತೆ ಈಗ ನಿನ್ನ ಸಹಕಾರ ನನಗೆ ತುಂಬಾ ಇಂಪಾರ್ಟೆಂಟ್. ನೀನು ನಂಗೆ ಪ್ರತಿಯೊಂದು ವಿಷಯದಲ್ಲೂ ಸಹಕಾರ ನೀಡ್ತೀಯಾ ಅಂತ ಅಂದುಕೊಂಡಿದ್ದೀನಿ. ಮೌನವಾಗಿ ಇಬ್ಬರೂ ಊಟ ಮುಗಿಸಿದ್ದರು. ಊಟವಾದ ಬಳಿಕ ಪ್ರೀತ್ ಅವಳೆಲ್ಲೂ ಕಾಣಿಸುತ್ತಿಲ್ಲ. ಅಂದರೆ ತಾಯಿ ಆಗ ಹೇಳಿದ ಮಾತು ಅವಳು ಕೇಳಿಸಿಕೊಂಡಿದ್ದಾಳಾ? ಸಂಶಯವಾಯಿತು ಪ್ರೀತ್ಗೆ. ಗಾಬರಿಗೊಂಡು ಅವಳನ್ನು ಹುಡುಕುತ್ತಿದ್ದಾನೆ. ಮನೆ ಬಾಗಿಲು ತೆರೆದಿದೆ. ಅವಳನ್ನು ಕಾಣಿಸುತ್ತಿಲ್ಲ. ನಾನು ವಾಯ್ಸ್ ಕೊಟ್ಟಿರೋದು ಫಸ್ಟ್ ಟೈಮ್ ಆಗಿರೋದ್ರಿಂದ ಸಪೋಸ್ ನಿಮಗೆ ಇನ್ಕನ್ವೀನಿಯನ್ಸ್ ಆಗಿದ್ದಲ್ಲಿ ನಾನು ಕಥೆಯನ್ನು ಓದಿರೋ ರೀತಿಯಲ್ಲಿ I am very sorry about the inconvenience. ಅವರಿಗೆ ಹುಷಾರಾದಾಗ ಅವರೇ ವಾಯ್ಸ್ ವಾಪಸ್ ಕೊಡ್ತಾರೆ, ಕಥೆಯನ್ನು ಅವರೇ ಓದ್ತಾರೆ. ಟಿಲ್ then ನಾನಿವಾಗ ಕೊಟ್ಟಿರೋದಷ್ಟೇ. ವೆರಿ ಸಾರಿ ನಾನು ಹೇಳಿರೋದ್ರಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ದಲ್ಲಿ.
ಈ ಕಥೆಯ ಮುಂದುವರಿದ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. Thank you for watching.